ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 12 ಪ್ರಾರಂಭವಾಗಿ 3 ವಾರ ಆಗ್ತಿದೆ. ಇವತ್ತು ಗ್ರ್ಯಾಂಡ್ ಫಿನಾಲೆ ಕೂಡ ಇದೆ, ರಾತ್ರಿ 8ರಿಂದ 10ರ ತನಕ. ಹೀಗಿರುವಾಗ ನಿನ್ನೆ ಎಪಿಸೋಡ್ನಲ್ಲಿ ರಕ್ಷಿತಾ ಮತ್ತು ಅಶ್ವಿನಿ ಅವರ ನಡುವೆ ಮಾತಿನ ಸಂಘರ್ಷ ನಡೆದಿದೆ. ಅಶ್ವಿನಿ ಅವರು ರಕ್ಷಿತಾಳ ಬ್ಯಾಗನ್ನೆಲ್ಲ ಮುಟ್ಟಿದ್ದಕ್ಕೆ ರಕ್ಷಿತಾ ಹೇಳ್ತಾರೆ, ನೀವು ಬ್ಯಾಗನ್ನೆಲ್ಲ ಮುಟ್ಟಬಾರ್ದು ಅಂತ. ಅದಕ್ಕೆ ಅಶ್ವಿನಿ ಅವರು ಹೇಳ್ತಾರೆ, ಮುಚ್ಕೊಂಡು ಮಲಗು ಇಡಿಯಟ್ ಅಂತ. ಇದು ಒಂದು ಎಕ್ಸೆಪ್ಟ್ ಮಾಡದ ಪದ. ಯಾಕಂತ ಹೇಳಿದ್ರೆ ಅವರೊಂದು ದೊಡ್ಡ ಕಲಾವಿದೆಯಾಗಿ ಈ ಮಾತೆಲ್ಲ ಬರಬಾರ್ದು ಅವರ ಬಾಯಿಂದ. ಒಳ್ಳೆ ಹೋಪ್ ಇತ್ತು ಅವರ ಮೇಲೆ, ಅದು ಅವರೇ ತೆಗೆದಿದ್ದಾರೆ. ಗೆಜ್ಜೆ ಸದ್ದು ಮಾಡಿ ತಾನು ಮಾಡಿದ ತಪ್ಪನ್ನು ರಕ್ಷಿತಾ ಅವಳ ಮೇಲೆ ಹಾಕಿದ್ದು ಅದು ತಪ್ಪಲ್ವಾ? ಅವರು ಆದರೂ ಸಮರ್ಥಿಸ್ತಾರೆ, ನಾನು ಮಾಡಿಲ್ಲ, ನೀನೇ ಮಾಡಿದ್ದು ರಕ್ಷಿತಾ. ಮನೆಯವರ ಹತ್ರ ಎಲ್ಲ ಹೇಳಿ ರಕ್ಷಿತಾ ನಾಗವಲ್ಲಿ ಥರ ಆಡ್ತಾಳೆ, ಅವಳು ಕಣ್ ಕಣ್ಣು ಬಿಟ್ಟು ಮಧ್ಯರಾತ್ರಿ ನಿಲ್ತಾಳೆ, ಇದೆಲ್ಲ ಹೇಳಬೇಕಾ? ನೀನು ಎಲ್ಲಿಂದ ಬಂದಿದ್ದೀಯ ನನಗೆ ಗೊತ್ತು, ಅದೆಲ್ಲ ಮಾತಾಡುವ ಒಂದು ಪದವ. ಯಾರ ಇವರ ಮನೆಗೆ ಬಂದದ್ದ? ಬಿಗ್ ಬಾಸ್ ಮನೆಗೆ ಬಂದದ್ದಲ್ವಾ? ಇವರು ಹಾಗೆಲ್ಲ ಹೇಳ್ಬೋದಾ? ಒಂದು ಕಲಾವಿದೆಯಾಗಿ ಎಷ್ಟೊಂದು ಹೋಪಿತ್ತು ಅವರ ಮೇಲೆ, ಎಲ್ಲವನ್ನು ಅವರೇ ಕಳೆದುಕೊಂಡಿದ್ದಾರೆ ಈಗ. ಹಾಗಾಗಿ ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಇದರ ಬಗ್ಗೆ ಚರ್ಚೆ ನಡಿಬೇಕಂತ ಜನರ ಒತ್ತಾಯ ಆಗ್ತಿದೆ. ಹಾಗಾಗಿ ಕಿಚ್ಚ ಸುದೀಪ್ ಅವರು ಇವತ್ತು ಗ್ಯಾರಂಟಿ ಕ್ಲಾಸ್ ತೆಗಿತಾರೆ ಅನ್ನೋ ಒಂದು ಭರವಸೆ ಇದೆ. ಯಾಕಂತ ಹೇಳಿದ್ರೆ ಈ ರೀತಿ ಬಿಡಬಾರ್ದು ಅವರನ್ನು. ಅವರಿಗೆ ದೊಡ್ಡ ನಾನೇ ಒಂದು ಬಿಗ್ ಬಾಸ್ ಮನೆಯಲ್ಲಿ ಬಾಸ್ ಅಂತ ಹೇಳಿ ಇದಾಗಿದೆ. ಹಾಗಾಗಿ ಇವತ್ತು ಕಿಚ್ಚ ಸುದೀಪ್ ಅವರು ಕ್ಲಾಸ್ ಖಂಡಿತವಾಗಿಯೂ ತೆಗಿತಾರೆ. ನಾವೆಲ್ಲ ಕಾತುರದಿಂದ ಕಾಯ್ತಿದ್ದೇವೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೆ ಅನ್ನಿಸ್ತದೆ ಕಮೆಂಟ್ ಮಾಡಿ. ಹಾಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.